Hi everyone, welcome back to my channel. Pdo exam ಪ್ರಿಪ್ರೇಷನ್ಗೆ ನಾವು ಮಾಡ್ತಿರೋ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ಇವತ್ತಿನ ಇಂಪಾರ್ಟೆಂಟ್ ಟಾಪಿಕ್ ಯಾವುದು ಅಂದರೆ ಗ್ರಾಮ ಸ್ವರಾಜ್ ಯೋಜನೆ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳು. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಗ್ರಾಮ ಸ್ವರಾಜ್ಯದ ಮೊದಲ ಹಂತ ಆರಂಭವಾದದ್ದು ಯಾವಾಗ? ಆಪ್ಷನ್ಸ್ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಆರು, ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಏಳು, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಒಂಬತ್ತು. ಉತ್ತರ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಏಳು. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಯೋಜನೆಯನ್ನು ಯಾವ ಸಮಿತಿಯ ಶಿಫಾರಸ್ಸಿನ ಅನ್ವಯ ಕೈಗೊಳ್ಳಲಾಗುತ್ತಿದೆ? ಆಪ್ಷನ್ಸ್ ನಂಜಯ್ಯ ಮಠ್ ಸಮಿತಿ, ರಮೇಶ್ ಕುಮಾರ್ ಸಮಿತಿ, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿ, ವಿಜಯ್ ಕೇಲ್ಕರ್ ಸಮಿತಿ. ಉತ್ತರ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿ. ಮುಂದಿನ ಪ್ರಶ್ನೆ, ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರ ಸಮಿತಿಯನ್ನು ರಾಜ್ಯ ಸರ್ಕಾರವು ನೇಮಿಸಿದ ವರ್ಷ ಯಾವುದು? ಆಪ್ಷನ್ಸ್ ವರ್ಷ ಎರಡು ಸಾವಿರ ಅಕ್ಟೋಬರ್, ವರ್ಷ ಎರಡು ಸಾವಿರದ ಎರಡು ಅಕ್ಟೋಬರ್, ವರ್ಷ ಎರಡು ಸಾವಿರದ ಮೂರು ಅಕ್ಟೋಬರ್, ವರ್ಷ ಎರಡು ಸಾವಿರದ ನಾಲ್ಕು ಅಕ್ಟೋಬರ್. ಉತ್ತರ ವರ್ಷ ಎರಡು ಸಾವಿರ ಅಕ್ಟೋಬರ್. ಮುಂದಿನ ಪ್ರಶ್ನೆ, ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ತನ್ನ ವರದಿಯನ್ನು ನೀಡಿದ ವರ್ಷ ಯಾವುದು? ಆಪ್ಷನ್ಸ್ ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಆರು, ಎರಡ್ ಸಾವಿರದ ಎಂಟು. ಉತ್ತರ ಎರಡ್ ಸಾವಿರದ ಎರಡು. ಮುಂದಿನ ಪ್ರಶ್ನೆ, ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ಅಧ್ಯಕ್ಷರು ಯಾರು? Options doctor D M Nanjundappa, K Thimmaiah, Chinnaswamy, ಮೇಲಿನ ಯಾರು ಅಲ್ಲ. ಉತ್ತರ ಡಾಕ್ಟರ್ ಡಿ ಎಂ ನಂಜುಂಡಪ್ಪ. ಮುಂದಿನ ಪ್ರಶ್ನೆ, ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ಸಮಿತಿಯು ಎಷ್ಟು ಸಮಾಜ ಮತ್ತು ಆರ್ಥಿಕ ಸೂಚ್ಯಂಕಗಳನ್ನು ಆಧರಿಸಿ ಅಂದಾಜಿಸಿದೆ? ಆಪ್ಷನ್ಸ್ ಇಪ್ಪತ್ತೈದು, ನಲವತ್ತೈದು, ಮೂವತ್ತೈದು, ಇಪ್ಪತ್ತೆರಡು. ಉತ್ತರ ಮೂವತ್ತೈದು. ಮುಂದಿನ ಪ್ರಶ್ನೆ, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ಸಮಿತಿ ವರದಿಯಲ್ಲಿ ರಾಜ್ಯದಲ್ಲಿ ಒಟ್ಟು ಹಿಂದುಳಿದ ತಾಲೂಕುಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್ ನೂರ ಹತ್ತು, ನೂರ ಹದಿನಾಲ್ಕು, ನೂರ ಇಪ್ಪತ್ತೈದು, ನೂರ ನಲವತ್ನಾಲ್ಕು. ಉತ್ತರ ನೂರ ಹದಿನಾಲ್ಕು ತಾಲೂಕುಗಳು. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಯನ್ನು ಈ ಕೆಳಗಿನ ಯಾರ ನೆರವಿನೊಂದಿಗೆ ಆರಂಭಿಸಲಾಯಿತು? Options Asian Development Bank, European Bank, Reserve Bank of India, Vishwa Bank. ಉತ್ತರ ವಿಶ್ವ ಬ್ಯಾಂಕ್. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಎಂದರೆ ಗ್ರಾಮ ಸ್ವರಾಜ್ನ ಮೊದಲನೇ ಹಂತ. ರಾಜ್ಯದ ಎಷ್ಟು ಪಂಚಾಯಿತಿಗಳಿಗೆ ಜಾರಿಗೊಳಿಸಲಾಯಿತು? Options A D M Nanjundappa ವರದಿ ನೀಡಿದ ಅತ್ಯಂತ ಹಿಂದುಳಿದ ಮೂವತ್ತೊಂಬತ್ತು ತಾಲೂಕುಗಳ ಸಾವಿರದ ಮುನ್ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳು. Option B D M Nanjundappa ವರದಿ ನೀಡಿದ ಅತ್ಯಂತ ಹಿಂದುಳಿದ ಮೂವತ್ತೊಂಬತ್ತು ತಾಲೂಕುಗಳ ಸಾವಿರದ ಇನ್ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳು. Option C D M Nanjundappa ವರದಿ ನೀಡಿದ ಅತ್ಯಂತ ಹಿಂದುಳಿದ ಮೂವತ್ತೊಂಬತ್ತು ತಾಲೂಕುಗಳ ಸಾವಿರದ ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳು. Option D D M Nanjundappa ವರದಿ ನೀಡಿದ ಅತ್ಯಂತ ಹಿಂದುಳಿದ ಮೂವತ್ತೊಂಬತ್ತು ತಾಲೂಕುಗಳ ಸಾವಿರದ ಮುನ್ನೂರ ಐವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳು. ಉತ್ತರ option A D M Nanjundappa ವರದಿ ನೀಡಿದ ಅತ್ಯಂತ ಹಿಂದುಳಿದ ಮೂವತ್ತೊಂಬತ್ತು ತಾಲೂಕುಗಳ ಸಾವಿರದ ಮುನ್ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳು. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಗೆ ವಿಶ್ವ ಬ್ಯಾಂಕಿನಿಂದ ಸಾಲದ ರೂಪದಲ್ಲಿ ನೀಡಿದ ಮೊತ್ತ? ಆಪ್ಷನ್ಸ್ ಮುನ್ನೂರ ನಲವತ್ತು ಕೋಟಿ, ಐನೂರ ನಲವತ್ತು ಕೋಟಿ, ಒಂಬೈನೂರ ನಲವತ್ತು ಕೋಟಿ, ಆರುನೂರ ನಲವತ್ತು ಕೋಟಿ. ಉತ್ತರ ಐನೂರ ನಲವತ್ತು ಕೋಟಿ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಗೆ ರಾಜ್ಯವು ನೀಡಿದ ಮೊತ್ತದ ಪಾಲು? ಆಪ್ಷನ್ಸ್ ಮೂವತ್ತು ಕೋಟಿ, ಐವತ್ತು ಕೋಟಿ, ಅರವತ್ತು ಕೋಟಿ, ಎಂಬತ್ತು ಕೋಟಿ. ಉತ್ತರ ಅರವತ್ತು ಕೋಟಿ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಯೋಜನಾ ಅವಧಿಯನ್ನು ನಿಗದಿಪಡಿಸಿದ ಅವಧಿ ಎಷ್ಟು? ಆಪ್ಷನ್ಸ್ ಹತ್ತು ವರ್ಷಗಳು, ಹದಿನೈದು ವರ್ಷಗಳು, ಐದು ವರ್ಷಗಳು, ನಾಲ್ಕು ವರ್ಷಗಳು. ಉತ್ತರ ಐದು ವರ್ಷಗಳು. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಯಲ್ಲಿ ಮುಕ್ತ ಅನುದಾನವಾಗಿ ಸಾವಿರದ ಮುನ್ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳಿಗೆ ಬಿಡುಗಡೆಯಾದ ಒಟ್ಟು ಹಣ? ಆಪ್ಷನ್ಸ್ ಐನೂರ ಹತ್ತು ಕೋಟಿ, ಆರುನೂರ ಹತ್ತು ಕೋಟಿ, ಏಳ್ನೂರ ಹತ್ತು ಕೋಟಿ, ಎಂಟುನೂರ ಹತ್ತು ಕೋಟಿ. ಉತ್ತರ ಐನೂರ ಹತ್ತು ಕೋಟಿ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಯಲ್ಲಿ ಬಲವರ್ಧನೆಯ ಅನುದಾನವನ್ನು ಈ ಕೆಳಗಿನ ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ? ಆಪ್ಷನ್ಸ್ ತಾಲೂಕು ಪಂಚಾಯಿತಿ ಸಂಪನ್ಮೂಲ ಕೇಂದ್ರ ಸ್ಥಾಪನೆ ಮಾಡಲು, ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸುವುದು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು, ರಸ್ತೆ ನಿರ್ಮಾಣ ಮಾಡಲು. ಉತ್ತರ ರಸ್ತೆ ನಿರ್ಮಾಣ ಮಾಡಲು. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಯಲ್ಲಿ ಬಲವರ್ಧನೆಗಾಗಿ ಸಾವಿರದ ಮುನ್ನೂರ ನಲವತ್ಮೂರು ಗ್ರಾಮ ಪಂಚಾಯಿತಿಗಳಿಗೆ ಬಿಡುಗಡೆಯಾದ ಒಟ್ಟು ಹಣ? ಆಪ್ಷನ್ಸ್ ಎಂಬತ್ತು ಕೋಟಿ, ಎಪ್ಪತ್ತು ಕೋಟಿ, ಅರವತ್ತು ಕೋಟಿ, ತೊಂಬತ್ತು ಕೋಟಿ. ಉತ್ತರ ತೊಂಬತ್ತು ಕೋಟಿ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಒಂದು ಯೋಜನೆಯಲ್ಲಿ ಬಲವರ್ಧನೆಯನ್ನು ಈ ಕೆಳಗಿನ ಯಾವ ಸಂಸ್ಥೆಗಳ ಮೂಲಕ ನಿರ್ವಹಿಸಲಾಗುತ್ತದೆ? ಆಪ್ಷನ್ಸ್: ತಾಲೂಕು ಮಟ್ಟದಲ್ಲಿ ತಾಲೂಕು ಸಾಮರ್ಥ್ಯ ಕೇಂದ್ರಗಳ ಮೂಲಕ, ರಾಜ್ಯ ಮಟ್ಟದಲ್ಲಿ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗಳ ಮೂಲಕ, ತಜ್ಞರ ಮೂಲಕ ಮಾಹಿತಿಗಳನ್ನು ಒದಗಿಸುವುದು, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಎರಡು ಯೋಜನೆ ಆರಂಭವಾದದ್ದು ಯಾವಾಗ? ಆಪ್ಷನ್ಸ್: ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೈದನೇ ಸಾಲಿನ ಆರ್ಥಿಕ ವರ್ಷ, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನಾರರ ಆರ್ಥಿಕ ವರ್ಷ, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನೇಳರ ಆರ್ಥಿಕ ವರ್ಷ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರ ಆರ್ಥಿಕ ವರ್ಷ. ಉತ್ತರ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನೇಳರ ಆರ್ಥಿಕ ವರ್ಷ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಎರಡು ಯೋಜನೆಯು ಎಲ್ಲಿಯವರೆಗೆ ಅನುಷ್ಠಾನಗೊಳ್ಳಲಿದೆ? ಆಪ್ಷನ್ಸ್: ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡನೇ ಆರ್ಥಿಕ ವರ್ಷ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತನೇ ಆರ್ಥಿಕ ವರ್ಷ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷ. ಉತ್ತರ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಎರಡು ಯೋಜನೆ ತರಬೇತಿ ನೀಡುವ ಸಂಸ್ಥೆ ಯಾವುದು? ಆಪ್ಷನ್ಸ್: ಗ್ರಾಮಾಭಿವೃದ್ಧಿ ಸಂಸ್ಥೆ ಹೈದರಾಬಾದ್, ನಜೀರ್ ಅಬ್ದುಲ್ ನಜೀರ್ ಸಾಬ್ ಗ್ರಾ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು, ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಕರ್ನಾಟಕ ಸರ್ಕಾರ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು. ಉತ್ತರ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.